ಸರ್, ಕಮಿಟಿ ಅವ್ರು ಯಾರು? ನೀವೇನ್ರಿ ಸರ್? ಬರ್ರಿ, ಮ್ಯಾಗ ಬರ್ರಿ. ಯಾಕೆ ನಕ್ರ ಅನ್ನೋದು ಅವ್ರು ಹಾಡಬೇಕು. ಇಲ್ಲಿ ಕಾದ್ರೆ ನಕ್ಕಿ ತಪ್ಪಾಗ್ಯದ ಅನ್ಬೇಕು. ಅಲ್ಲಿ ತನ ಹಾಡಿಕ್ ಬಂದ್ರೆ ಇಲ್ಲ, ಕಮಿಟಿ ಅವ್ರು ಹೇಳೋದು ಯಾಕೆ ನಕ್ರಿ, ಯಾಕೆ ಭಂಡಾರ ಭಸ್ಮ ವಿಷಯ ನಗಂತದೇನ್ರಿ, ಯಾಕೆ ನಗಬೇಕು? ದಯವಿಟ್ಟು ಕಮಿಟಿ ಅವ್ರು ಮಾತಾಡಿ. ಅಲ್ಲಿ ತನ ನಾ ಹಾಡೋದಿಲ್ಲ, ಅವ್ರಿಗೆ ಕರೆಸಲಿ.
ನಾ ಫಸ್ಟ್ ಹೇಳಿನಿ, ಹಣಿ ಮ್ಯಾಲ ಕೆರಿಸಿದ್ರ ಮೋತಿ ಎಲ್ಲ ಕೆರ್ಕೋಬ್ಯಾಡ್ರಿ ಅಂತ ಕೇಳೀನಿ. ನೀವು ಹಿಂಗೆ ಕೆರ್ಕೋತೀರಿ ನನಗೆ ಗೊತ್ತದ ಹೇಳಿನ. ಯಾಕ ಇಂಥ ಕಾರ್ಯಕ್ರಮ ಭಾಳ ನೋಡಿದ್ವಿ ನಾವ.
ಹೌದು.
ನೀವು ವಿಷಯ ಎಷ್ಟ್ ಅಟ್ಟ ಮಾತಾಡತ್ ಹೇಳಿನ. ಅದನ್ನ ಬಿಟ್ಟು ನೀವು ತಳಪಾಯ ತಪ್ಪದ ಅಂತ ಹೇಳ್ಬೇಕಾಗಿತ್ತು.
ಹಾ
ಅವ್ರಿಗೆ ಹಾಸಿ ಮಾಡಿ ನಕ್ಕರಿ.
ಹಾ
ನೀವು ಯಾವ್ದಾರ ಒಬ್ರು ಸ್ಟೇಜ್ ಮ್ಯಾಗ ಬರ್ರಿ.
ಹಾ ಅಷ್ಟೇ. ಕಮಿಟಿ ಅವ್ರು ಏನ್ ನಿರ್ಣಯ ಕೊಡ್ತಾರೆ ಕೊಡ್ತಾರೆ.
ಕೊಡೋನು ಕೊಡೋನು ನಿರ್ಣಯ ಕೊಡೋನು.
ಹಾ ಸರ್.
ಈಗ ಒಬ್ರು ಸ್ಟೇಜ್ ಮ್ಯಾಗ ನೀವು ಬರ್ರಿ. ಆಮೇಲೆ ನೀವು ಈಗ ಏನ್ ಹೇಳತ್ತಿರ್ಲ, ಹಿಂಗ ಎರಡು ಮ್ಯಾಲ ಹಾಡೋರಿದ್ರಿ ಅಂದ್ರ ಅಲ್ಲಿ ಕಮಿಟಿ ಕಡೆ ಎಲ್ಲ ಮೊಬೈಲ್ ಕೊಡ್ರಿ. ಸ್ಟೇಜ್ ಮ್ಯಾಗ ತಳಗಿಳಿಬೇಡ್ರಿ. ಅದ್ ಹೆಂಗ ಆಕೈತಿ ಕಾರ್ಯಕ್ರಮ ನೋಡೋಣ. ಇಲ್ಲೇನ್ ನೋಡ್ರಿ, ಯಾರಿಗಿ ಪೊಕಟ್ ತರಿಸಿಲ್ಲ. ನೀವು ಎಷ್ಟು ಹೇಳಿರಿ ಅಷ್ಟು ರೊಕ್ಕ ಕೊಟ್ಟಿದೆವು. ನೀವು ಹೇಳಿದ್ದಕ್ಕೆ ನಾವು ಹ್ಞೂ ಅಂದದೆವು, ಹ್ಞೂ ಅಂದ್ರೆ ನಿಮ್ಮನ್ನ ಕರೆಸಿದೆವು. ಕಾರ್ಯಕ್ರಮ ಚಂದ ಆಗ್ಬೇಕು, ಕೂತವ್ರಿಗೆ ಹೌಸ್ ಬರೋಂಗ್ ಮಾಡ್ಬೇಕಂತ ಹೇಳೀನಿ. ಹೇಳಿದ್ರೆ ನೀವ್ ಏನ್ ಮಾಡ್ರಿ, ನಿಮ್ಮ ನಿಮ್ಮೊಳಗ ನೀವು ಜಗಾಡಬಾರ್ದತ್ತ ನಾ ಮೊದಲು ಹೇಳಿನ್ಯಾ. ಎಷ್ಟ್ ಅವಶ್ಯ ಊಟದಾಗ ಉಪ್ಪಿನಕಾಯಿ ಅಟ್ರ ಅಷ್ಟ, ಕಾಯಿಪಲ್ಲೆ ಹಾಕೊಂಡಂಗ ಹಾಕೋಬಾರ್ದು ಉಪ್ಪಿನಕಾಯಿ, ಅಷ್ಟ ವಿಷಯ ಇರುತ್ತದ. ಬರ್ರಿ ನೀವು ಜಿಡಿಯಾರ.
ಇದು ತಿಂಗಲ್ ಮಾಡಿದಕ್ರಿ ಸರ್, ತಪ್ಪು ತಿಳ್ಕೊಬೇಡ್ರಿ. ತಿಂಗಲ್ ಮಾಡಿ ನಕ್ರಿ ಯಾಕ್ರಿ? ತಳಪಾಯಿ ಹಿಂಗ ಹಾಕಿ ರಸಿದ್ದೋಣ ಏನ್ ಹರಕಿಸಿದ್ದೀರಿ?
ಎಲ್ಲಿ?
ಏನ್ ತಪ್ಪು ಮಾತಾಡಿ ಅಂತ ನಕ್ರೇನು? ನೀವ್ ಇವತ್ತ ಅಟ್ಟ ಚಂದ ಹಾಡನೆ ಪಾಸ್ ಮಾಡ್ಕೊಂಡು ಹೋಗೋರಿದ್ರಂದ್ರ ಹೊಟ್ಟೆ ನಾನು ಟೇಜ್ ಹೇಳಲ್ಲ ಸರ್. ಇಲ್ಲೇ ಕುತ್ತೆ ಭಂಡಾರ ಬೆಳೆಸ್ತೀನಿ, ಅವರು ಟೇಜ್ ಇಳುದಿಲ್ಲ.
ಹೌದು ಹೌದು.
ಇಲ್ಲೇ ಕುತ್ತೆ ಭಂಡಾರ ಬೆಳೆಸ್ಬೇಕು. ಯಾಕ ಇದು ನಕ್ಕಿದ ಯಾಕ ನಕ್ರ ಅನ್ನೋದು ಮುಂದಿನ ಸಂಧಿಗೆ ನೀವು ಕೇಳಬೇಕು.
ಇರ್ಲಿ ಇರ್ಲಿ.
ನಗಲಕ್ಕೇನಿಲ್ಲ, ಏನ ಮಂಗೆ ಕುಣಿಲಕತ್ತದೇನ್ರಿ?
ಏನಿಲ್ರಿ ಶಿವಸ್ಥಾನದಲ್ಲಿ.
ಸ್ವಲ್ಪ ಶಾಂತ ಸರ್. ಕಮಿಟಿ ಅವ್ರು ಯಾರು? ನೀವೇನ್ರಿ ಸರ್? ಬರ್ರಿ, ಮ್ಯಾಗ ಬರ್ರಿ. ಯಾಕೆ ನಕ್ರ ಅನ್ನೋದು ಅವ್ರು ಹಾಡಬೇಕು. ಇಲ್ಲಿ ಕಾದ್ರೆ ನಕ್ಕಿ ತಪ್ಪಾಗ್ಯದ ಅನ್ಬೇಕು. ಅಲ್ಲಿ ತನ ಹಾಡಿಕ್ ಬಂದ್ರೆ ಇಲ್ಲ, ಕಮಿಟಿ ಅವ್ರು ಹೇಳೋದು ಯಾಕೆ ನಕ್ರಿ, ಯಾಕೆ ಭಂಡಾರ ಭಸ್ಮ ವಿಷಯ ನಗಂತದೇನ್ರಿ, ಯಾಕೆ ನಗಬೇಕು? ದಯವಿಟ್ಟು ಕಮಿಟಿ ಅವ್ರು ಮಾತಾಡಿ. ಅಲ್ಲಿ ತನ ನಾ ಹಾಡೋದಿಲ್ಲ, ಅವ್ರಿಗೆ ಕರೆಸಲಿ ಟೇಜ್ ಮೇಲೆ.
ನೋಡ್ರಿ, ನಾ ಫಸ್ಟ್ ಹೇಳಿನಿ, ಹಣಿ ಮ್ಯಾಲ ಕೆರಿಸಿದ್ರ ಮೋತಿ ಎಲ್ಲ ಕೆರ್ಕೋಬ್ಯಾಡ್ರಿ ಅಂತ ಕೇಳೀನಿ. ನೀವ್ ಹಿಂಗ್ ಕೆರ್ಕೋತೀರಿ ನನಗೆ ಗೊತ್ತದ ಹೇಳಿನ. ಯಾಕ ಇಂಥ ಕಾರ್ಯಕ್ರಮ ಭಾಳ ನೋಡಿದ್ವಿ ನಾವ.
ಹೌದು.
ನೀವು ವಿಷಯ ಎಷ್ಟ್ ಅಟ್ಟ ಮಾತಾಡತ್ ಹೇಳಿನ. ಅದನ್ನ ಬಿಟ್ಟು ನೀವು ತಳಪಾಯ ತಪ್ಪದ ಅಂತ ಹೇಳ್ಬೇಕಾಗಿತ್ತು.
ಹಾ
ಅವ್ರಿಗೆ ಹಾಸಿ ಮಾಡಿ ನಕ್ಕರಿ.
ಹಾ
ನೀವು ಯಾವ್ದಾರ ಒಬ್ರು ಸ್ಟೇಜ್ ಮ್ಯಾಗ ಬರ್ರಿ.
ಹಾ ಅಷ್ಟೇ. ಕಮಿಟಿ ಅವ್ರು ಏನ್ ನಿರ್ಣಯ ಕೊಡ್ತಾರೆ ಕೊಡ್ತಾರೆ.
ಕೊಡೋನು ಕೊಡೋನು ನಿರ್ಣಯ ಕೊಡೋನು.
ಹಾ ಸರ್.
ಈಗ ಒಬ್ರು ಸ್ಟೇಜ್ ಮ್ಯಾಗ ನೀವು ಬರ್ರಿ. ಆಮೇಲೆ ನೀವು ಈಗ ಏನ್ ಹೇಳತ್ತಿರ್ಲ, ಹಿಂಗ ಎರಡು ಮ್ಯಾಲ ಹಾಡೋರಿದ್ರಿ ಅಂದ್ರ ಅಲ್ಲಿ ಕಮಿಟಿ ಕಡೆ ಎಲ್ಲ ಮೊಬೈಲ್ ಕೊಡ್ರಿ. ಸ್ಟೇಜ್ ಮ್ಯಾಗ ತಳಗಿಳಿಬೇಡ್ರಿ.
ಅದ್ ಹೆಂಗ ಆಕೈತಿ ಕಾರ್ಯಕ್ರಮ ನೋಡೋಣ. ಇಲ್ಲೇನ್ ನೋಡ್ರಿ, ಯಾರಿಗಿ ಪುಕಟ್ ತರಿಸಿಲ್ಲ. ನೀವ್ ಎಷ್ಟ್ ಹೇಳಿರಿ ಅಷ್ಟ್ ರೊಕ್ಕ ಕೊಟ್ಟದೆವು. ನೀವ್ ಹೇಳಿದ್ದಕ್ಕೆ ನಾವು ಹ್ಞೂ ಅಂದದೆವು, ಹ್ಞೂ ಅಂದ ನಿಮ್ನ ಕರೆಸಿದೆವು. ಕಾರ್ಯಕ್ರಮ ಚಂದ ಆಗ್ಬೇಕು, ಕೂತವ್ರಿಗೆ ಹೌಸ್ ಬರೋಂಗ್ ಮಾಡ್ಬೇಕಂತ ಹೇಳೇನಿ. ಹೇಳಿದ್ರೆ ನೀವ್ ಏನ್ ಮಾಡ್ರಿ, ನಿಮ್ ನಿಮ್ಮೊಳಗ ನೀವು ಜಗಾಡಬಾರ್ದತ್ತ ನಾ ಮೊದಲು ಹೇಳಿನ್ಯಾ. ಎಷ್ಟ್ ಅವಶ್ಯ ಊಟದಾಗ ಉಪ್ಪಿನಕಾಯಿ ಅಟ್ರ ಅಷ್ಟ, ಕಾಯಿಪಲ್ಲೆ ಹಾಕೊಂಡಂಗ ಹಾಕೋಬಾರ್ದು ಉಪ್ಪಿನಕಾಯಿ, ಅಷ್ಟ ವಿಷಯ ಇರುತ್ತದ. ಬರ್ರಿ ನೀವು ಜಿಡಿಯಾರ ಒಬ್ರು ಬರ್ರಿ ಮೊದಲ ಮ್ಯಾಗ ಸ್ಟೇಜ್ ಮ್ಯಾಗ ಹರ್ನಾಳವರು ಒಬ್ರು ಬರ್ರಿ. ಯಾರು ಒಬ್ರು ಬರ್ರಿ, ಯಾರು ಬರ್ತೀರಿ ಒಬ್ರು ಒಬ್ರು ಯಾರು ಬರ್ರಿ. ಇಲ್ಲಿ ಡಿಸಿಷನ್ ಕೊಡ್ತೀವಿ ನಾವು, ಅದ್ರ ಪ್ರಕಾರ ಹೋಗ್ರಿ ನೀವು.
ಟೇಜಿ ಮ್ಯಾಗ ಕೂತಾವ ತಳಗ ಹೋದ.